ಮಗನಿಗಿಂತ ಮಾಂಗಲ್ಯ ದೊಡ್ಡದು ಸುಂದರ ಸಾಮಾಜಿಕ ನಾಟಕ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. KALBURGI ನಗರದ ಶರಣಬಸವೇಶ್ವರ ಇನ್ನೂರ ಎರಡನೇ ಜಾತ್ರಾ ಮಹೋತ್ಸವದ ನಿಮಿತ್ತ ಶರಣಬಸಪ್ಪ ಜಾತ್ರಾ ಮೈದಾನದಲ್ಲಿ ಶ್ರೀ ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈದುರ್ಗಿ ಐದು ದಶಕದ ಅನುಭವಿ ಕಲಾ ತಂಡ ಮಗನಿಗಿಂತ ಮಾಂಗಲ್ಯ ದೊಡ್ಡದು ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರತಿದಿನ ಎರಡರಿಂದ ಮೂರು ಪ್ರದರ್ಶನಗಳು ನಡೆಯುತ್ತಿದ್ದು, ತಾವೆಲ್ಲರೂ ಈ ಕಲಾವಿದರ ಕಲೆಗೆ ಬೆಲೆ ಕೊಟ್ಟು ನಾಟಕವನ್ನು ನೋಡಿ ಪ್ರೋತ್ಸಾಹಿಸಿ ಎಂದು ನಮ್ಮ target truth news channel ಕಡೆಯಿಂದ ವಿನಂತಿಸಿಕೊಳ್ಳುತ್ತೇವೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹಳ್ಳಿಯ ಕಲಾಭಿಮಾನಿಗಳಿಗೆ ಶ್ರೀ ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದ್ರಿಗಿ ಕಂಪನಿ ಸರ್ವ ಕಲಾ ಬಳಗದ ಪರವಾಗಿ ಮೊದಲನೇದಾಗಿ ಅಭಿನಂದನೆಗಳು. ಈಗಾಗಲೇ ಶರಣಬಸಪ್ಪ ಅಪ್ಪ ಜಾತ್ರಾ ಮೈದಾನದಲ್ಲಿ ನಮ್ಮ ಕಂಪನಿ ಪ್ರಾರಂಭವಾಗಿದೆ. ನಾಟಕ ಮಗನಿಗಿಂತಲೂ ಮಾನ ದೊಡ್ಡದು ಅನ್ನೋ ನಾಟಕನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಆದರೆ ಪ್ರಚಾರದ ಕೊರತೆ ನಮ್ಮದು ಬಹಳ ಆಗಿರೋದ್ರಿಂದ ನಾಟಕ ನೋಡಿದಂಥ ಅಭಿಮಾನಿಗಳು ಸಾಕಷ್ಟು ಪ್ರಚಾರ ಕೊಡ್ತಾ ಇದ್ದಾರೆ. ಆದರೆ ಇದು ಸ್ವಲ್ಪ ವಿಪರೀತ ಬಿಸಿಲಿರೋದ್ರಿಂದ ಕಲಾಭಿಮಾನಿಗಳ ಸಂಖ್ಯೆ ಕಡಿಮೆಯಾಗಿದೆ. ಆದರೂ ಕೂಡ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈಗ ಜೀವಂತ ಕಲೆ ಬದುಕೋದು ತುಂಬಾ ಬಹಳ ಕಷ್ಟ ಆಗಿದೆ. ಜೀವಂತ ಕಲೆ ಉಳಿಬೇಕು ಅಂದ್ರೆ ಅದನ್ನ ರಸಸ್ವಾದವಾಗಿ ಆಸ್ವಾದಿಸ್ತಕ್ಕಂಥ ನಿಜವಾದ ಕಲಾಭಿಮಾನಿಗಳು ಬೇಕಾಗಿದೆ. ದಯವಿಟ್ಟು ನಿಮ್ಮಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಜೀವಂತ ಕಲೆ ಯಾಕೆ ನೀವು ಬೆಲೆ ಕೊಡಿ ಅಂತ ಕೇಳ್ತಾ ಇದ್ದೀನಿ ಅಂದ್ರೆ, ಸಿನಿಮಾ ಯಾವತ್ತೋ ಒಂದು ಸಲ ಒಂದು ವರ್ಷ ಮಾಡಿದಂತ ಶೂಟಿಂಗ್ ನಲ್ಲಿ ಆದಂತ ಸಿನಿಮಾನ ಸಾವಿರಾರು ವರ್ಷ ನೋಡಿ ಸಂತೋಷ ಪಡ್ತೀರಾ. ಆದ್ರೆ ಈ ಜೀವಂತ ಕಲೆ ಅನ್ನೋ ರಂಗಭೂಮಿಯಲ್ಲಿ ಒಬ್ಬ ಕಲಾವಿದ ಪ್ರತಿ ಕ್ಷಣ ಪ್ರತಿ ನಿಮಿಷ ಕಷ್ಟ ಪಡ್ತಾನೆ ಇರಬೇಕು, ಅಭಿನಯಿಸ್ತಾನೆ ಇರಬೇಕು, ಡ್ರೆಸ್ ಚೇಂಜ್ ಮಾಡಬೇಕು, ಮೇಕಪ್ ಮಾಡ್ಕೋಬೇಕು, ಮತ್ತೆ ರಂಗವೇದಿಕೆಗೆ ಬರಬೇಕು, ನಿಮ್ಮನ್ನು ನಗಿಸ್ಬೇಕು, ಅಳಿಸ್ಬೇಕು. ಈ ರೀತಿ ಜೀವಂತ ಕಲಾವಿದ ಪಡ್ತಾ ಇರೋ ಕಷ್ಟನ ತಾವು ಕಣ್ಣಾರೆ ಕಂಡಿದ್ದೀರಿ. ಕಲಬುರಗಿ ಮಹಾಜನತೆ ಬಗ್ಗೆ ನಾನು ಹೆಚ್ಚಿಗೆ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಎಂಬ ಸಂಸ್ಥೆಗೆ ಸತತ ಹದಿನೇಳು ಹದಿನೆಂಟು ವರ್ಷಗಳ ಕಾಲ ಇಲ್ಲಿ ನೀವು ಪ್ರೋತ್ಸಾಹ ನೀಡಿದ್ದೀರಿ. ಈಗ ಅದೇ ಒಂದು ವಿಶ್ವಾಸ ಇಟ್ಕೊಂಡು ಕಲಬುರಗಿ ಜನತೆ ನಮ್ಮ ಕಂಪನಿಗೂ ಕೂಡ ಆ ರೀತಿ ಸಹಾಯ ಸಹಕಾರ ನೀಡ್ತಾರೆ, ಪ್ರೋತ್ಸಾಹ ನೀಡ್ತಾರೆ ಅಂತ ಒಂದು ಅಪಾರವಾದ ಅಭಿಮಾನ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು R D Babu junior Upendra, Bagalkote. ವಿಶೇಷವಾಗಿ ಅದರಲ್ಲೂ ಇವತ್ತಿನ ನಾಟಕ ಏನು ಈ ನಮ್ಮ ನೂರ ಎಂಟು ಜಗದ್ಗುರು ಒಂದು ನಾಟಕ ಕಂಪನಿಯಲ್ಲಿ ಕಲಬುರಗಿಯಲ್ಲಿ ನಡೀತಾ ಇದೆ. ಈ ನಾಟಕದ ನಿಜವಾಗ್ಲೂ ಈ ನಾಟಕ ಯಾಕೆ ನೋಡ್ಬೇಕಂದ್ರೆ, ಒಳ್ಳೆ ಅಪ್ಪ ಮಗ, ಒಬ್ಬ ಕೆಟ್ಟ ಮಗ ಹುಟ್ಟಿದ್ರೆ ಏನಾಗತ್ತೆ ಜಗತ್ತು ಅನ್ನೋದನ್ನ ಈ ಒಂದು ಕಥೆಯಲ್ಲಿದೆ. ನಿಜವಾಗ್ಲೂ ಇದು ಪ್ರತಿಯೊಬ್ಬ ತಂದೆ ತಾಯಿ ಮಗನ ಕರ್ಕೊಂಬಂದು ತೋರಿಸುವಂತ ಒಂದು ಒಳ್ಳೆ ನಾಟಕ ಇದು. ನಿಜವಾಗ್ಲೂ ಈ ನಾಟಕ ನೋಡ್ರಿ. ಈ ನಾಟಕದಲ್ಲಿ ನಾವೇನೋ ಊಟಕ್ಕೆ ಉಪ್ಪಿನಕಾಯಿ ಥರ ಬಂದು ಹೋಗ್ತೀವಿ, ಬಟ್ ಈ ನಾಟಕದ ತಿರುಳೇ ಚೇಂಜ್ ಇದೆ. ನಿಜವಾಗ್ಲೂ ನಮ್ಮ ಯಾಳಗಿ ಕವಿಗಳು ಇದನ್ನ ಯಾವ ಇದ್ರ ಇಟ್ಕೊಂಡು ಬರೆದ್ರು ಗೊತ್ತಿಲ್ಲ. ಈ ನಾಟಕದಲ್ಲಿ ನಿಜವಾಗ್ಲೂ ನಾನಂತೂ ಒಂದು ನೂರು ಸತಿ ನಾಟಕ ನೋಡಿರ್ಬೋದು ಇದನ್ನು, ಏನಂದ್ರೆ. ಹಾಗಾಗಿ ಮತ್ತೆ ಇದರಲ್ಲಿ ಪಾತ್ರ ಕೂಡ ಮಾಡ್ತೀನಿ ನಾನು, ಮಾಂತೇಶ್ ಏನೋ ಕೆಟ್ಟ ಮಗನ ಪಾತ್ರನೂ ಮಾಡಿದ್ದೀನಿ ನಾನು. ಹಾಗಾಗಿ ದಯವಿಟ್ಟು ಈ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಹೆಂಗೆ ಶಾಲೆ ಕಲಿಸ್ತೀರ ಹಂಗೆ ಈ ನಾಟಕ ತೋರಿಸ್ಲೇಬೇಕಂತ ನನ್ನ ಅಭಿಪ್ರಾಯ ಇದೆ. ದಯವಿಟ್ಟು ನೀವೆಲ್ಲ ಈ ನಾಟಕಕ್ಕೆ ಬನ್ನಿ. ನಾಳೆ ಒಂದಿನ ನಾನಿರ್ತೀನಿ. ನನ್ನ ಪರಿಚಯ ಅಂದರೆ ನಾನು ಅದು ನೈಂಟಿ ಬಿಡಿ ಮನೆಗೆ ನಡಿ ಅಂತ ಚಲನಚಿತ್ರ ಮೊನ್ನೆ ಬಿರಾದಾರ್ ಸರ್ ಜೊತೆ ಬಂದೋಯ್ತು. ಅದ್ರ ಹಿಂದೆ ಬಿಡಲಾರಿ ಎಂದು ನಿನ್ನ ಬಂತು. ಈಗ ನೆಕ್ಸ್ಟು ಸ್ಕೆಚ್ ಟ್ವೆಂಟಿ ನೈನ್ ಬರ್ತಾ ಇದೆ. ಅದ್ರ ಜೊತೆಗೆ ನಾ ಆರ್ಕೆಸ್ಟ್ರಾ, ನಾಟಕ, ಅದ್ರ ಜೊತೆಗೆ ಸಿನಿಮಾಗಳ ಒಂದು ಹವ್ಯಾಸ ಇಟ್ಕೊಂಡು ಇವತ್ತು ಈ ಕಂಪ್ನಿಗೆ ಒಂದು ಅಭಿಮಾನದಿಂದ ಬಂದಿದ್ದೀನಿ. ದಯವಿಟ್ಟು ಈ ಅಭಿಮಾನಕ್ಕೆ ತಾವು ಕೂಡ ಬಂದು ಶುಭ ಹಾರೈಸಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ರಂಗಭೂಮಿ.
ನಮಸ್ಕಾರ, ನಾನು ರಂಗಭೂಮಿ ಕಲಾವಿದೆ. ನನ್ನ ಹೆಸರು ಕಲ್ಪನಾ ಸಾಗರ್ ಅಂತ. ಇದು ಮಗ ಹೋದ್ರು ಮಾಂಗಲ್ಯ ಬೇಕು ನಾಟಕ. ಇದು ನಾವು ಮಾನವಂತರ ಮಂಥನ ಅಂತ ಇಟ್ಟಿದ್ದೀವಿ. ಇದ್ರಲ್ಲಿ ನಮ್ಮ ತಾಯಿ ಪಾರ್ಟ್, ಮಗನಿಗೆ ವಿಷ ಹಾಕೋ ಕ್ಯಾರೆಕ್ಟರ್ ನಂದೇ. ಅದು ಮಗ ತಪ್ಪು ಮಾಡಿದ ಸಂಬಂಧ ಗಂಡ ಹೇಳ್ತಾನ ವಿಷ ಹಾಕ್ಬೇಕು ಅವನಿಗೆ ಅಂತ. ಆ ಟೈಮ್ನಲ್ಲಿ ಮಗಗೆ ವಿಷ ಹಾಕ್ಬೇಕಾದ್ರೆ ಒಬ್ಬ ತಾಯಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತಂದು ಅದು ರೂಲ್ ಮಾಡಿ ತೋರ್ಸೋದು ನನ್ನ ಆ್ಯಕ್ಟಿಂಗ್ ಇದೆ. ಅದು ಎಲ್ಲ ನೀವು ನೋಡಿದ್ದೀರಾ. ಅದು ಹೇಗೆ ಸರಿನೋ ತಪ್ಪೋ ನನಗಂತೂ ಗೊತ್ತಿಲ್ಲ. ನಾನು ತಪ್ಪಿದ್ರು ನಂಗೆ ತಿದ್ದಿ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳ್ಕೊಟ್ಟವ್ರು ಪಂಚಕಲ್ ಕವಿಗಳಿದ್ದಾರೆ. ಅವ್ರಿಗೆ ನಾನು thanks ಹೇಳೋಕೆ ಪ್ರಯತ್ನ ಪಡ್ತೀನಿ. ಹಾಗೆ ನಮ್ಮ ತಂದೆ ತಾಯಿ ಕೂಡ ವೃತ್ತಿ ರಂಗಭೂಮಿ ಕಲಾವಿದರು. ಇಲ್ಲೇ ಹದಿಮೂರು ವರ್ಷ ಸಂಗಮ್ ಟಾಕೀಸ್ ಇದೆ ಅಲ್ಲ, ಅಲ್ಲಿ ನಮ್ಮ ತಂದೆಯವರು ಹನುಮಂತಪ್ಪ ಚಿಲ್ಕಾರೆಗೆ ಅಂತ ಅವರು ಹೆಸರುವಾಸಿಯಾದಂಥ ಕಲಾವಿದರು. ಅವ್ರ ಮಗಳು ನಾನು. ನಮ್ಮ ತಂಗಿ ಒಬ್ಬಳಿದ್ದಾಳೆ ಸ್ವಪ್ನ ಅಂತಂದು, ಅವರು ಆಕ್ಟರ್. ನಮ್ಮ ತಾಯಿನೂ ವೃತ್ತಿ ರಂಗಭೂಮಿ ಕಲಾವಿದರು. ಅವರಿಂದ ಕಲ್ತಷ್ಟು ನಾನು ಇಲ್ಲಿ ಪ್ರದರ್ಶನ ಮಾಡಿದ್ದು. ತಪ್ಪು ಒಪ್ಪು ನೀವೇ ಒಪ್ಕೊಂಡು ನಮಗೆಲ್ಲ ಆಶೀರ್ವಾದ ಮಾಡಿ.